ತೆಗಿಬೇಕು? ನಮಗ ನಿಮಗೆ ತೆಗಿಯಾಕ ಬರ್ತೈತೆ ಅಂತ ತೆಗಿಯಾಕ ಬರುದಿಲ್ಲ. ಅಮ್ಮ ಬಾಗಲ ತೆಗಿ ಅಂದ್ರು. ಅವಾಗ ದೇವಿ ಮಾತಾಡ್ತಾಳ, ಯಾಕೆ ಬಾಗಲ ತೆಗಿಬೇಕು? ಅವಾಗ ದೇವಿ ನಿಂತಕ್ಕಿ ನಿಂತಂಗ ಇದ್ಲು, ಕುಂತಕ್ ಕುಂತಂಗನ ಇದ್ಲು. ಬಾಗಲ ತನಗ ತಾನ ಕೀಲಿ ತೆಗೆದು ಛಟ್ ಅಂತ ನೆಲಕ್ಕೆ ಬಿತ್ತು, ಬಾಗಿಲು ತೆಗೀತು, ಬಾಗಿಲು ತೆಗೀತು. ಬಾಗಿಲು ತೆಗೆದು ಒಳಗೆ ಹೋಗ್ತಾರೆ ಫಕೀರ್ ಸ್ವಾಮಿಗಳು. ಅಮ್ಮ, 2 ದಿವಸ ಆತು, ಸ್ನಾನ ಇಲ್ಲ, ಪೂಜಾ ಇಲ್ಲ, ಪ್ರಸಾದ ಇಲ್ಲ, ನೀರಿಲ್ಲ, ನೀರಡಿಕೆ ಇಲ್ಲ, ಒಬ್ರು ಕೇಳೋರಿಲ್ಲ, ಕಾಳಜಿ ಮಾಡೋರಿಲ್ಲ. ಈ ಊರು ಭಕ್ತರಿಗೆ ನೀ ಇದನ್ನ ಕಲಿಸಿ ಏನಂತ ಕೇಳಿದ್ರು ಫಕೀರ್ ಸ್ವಾಮಿ. ಛಾತಿವಾನ್ ಸ್ವಾಮಿ ಅವ, ಧೈರ್ಯವಂತ ಸ್ವಾಮಿ ಫಕೀರ್ ಸ್ವಾಮಿ. ಎಡವಟ್ಟನು ಹೌದು, ಚಲೋನು ಹೌದು, ಎರಡೂ ಹೌದ್ರಿ. ಕೊಟ್ಟರೆ ವರ, ಇಟ್ಟರೆ ಶಾಪ, ಆ ಸಾಮರ್ಥ್ಯ ಎರಡೂ ಅವನಿಗಿದ್ದಾವ. ಅಂದು ಅದಾವ, ಇಂದು ಅದಾವ, ಮುಂದೂ ಇರತ್ತವ. ಈ ಊರಿಗೆ ಏನೂ ಕಲಿಸಿಲ್ಲ, ನಾ ಈ ಊರಿಗೆ ಶಾಪ ಕೊಡ್ತನು ಅಂದ್ರೆ ಫಕೀರ್ ಸ್ವಾಮಿಗಳು. ಅವಾಗ ಶಾಪ ಕೊಡ್ಬೇಡ, ನಿಮ್ಗೆ ಏನು ಆಗ್ಬೇಕಾಗೈತಿ ಅದನ್ನೆಲ್ಲ ನಾ ಮಾಡ್ತನ ದೇವಿ ಹೇಳಿದ್ಲು. ದೇವ್ರ ಜೋಡಿ ಮಾತಾಡಕತ್ಯಾರ. ದೇವರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಮಹಾತ್ಮರಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ನಾನು ಥೈಲ್ಯಾಂಡ್ ದೇಶಕ್ಕೆ ಪರದೇಶಕ್ಕೆ ಹೋದಾಗ ಒಂದು ಬೌದ್ಧ ಗುಡಿಗೆ ಹೋದ್ನಿ, ಬೌದ್ಧ ಸನ್ಯಾಸಿಗಳ ಗುಡಿಗೆ ಹೋದ್ನಿ. ಆ ಗುಡಿಯಾಗ ಹುಲಿಗಳನ್ನು ಸಾಕ್ಯಾರ. ಹುಲಿಗಳನ್ನ ಹೆಂಗೆ ಕಟ್ಟಿರ್ತಾರಪ್ಪ ಅಂದ್ರೆ ಮನೆ ಮುಂದೆ ಆಡ ಕಟ್ಟಿದಂಗೆ ಕಟ್ಟಿರ್ತಾರ. ಹುಲಿಯನ್ನು ಆಡ ಕಟ್ಟಿದಂಗೆ ಕಟ್ಟಿರ್ತಾರ. ಒಬ್ಬ ಸಾಧು, ನಾನು ನೋಡ್ಲಾಕ ಮಠ ನೋಡಕ್ ಹೋಗೀನಿ, ಗುಡಿ ನೋಡಕ್ ಹೋಗೀನಿ, ಹುಲಿ ನೋಡಕ್ ಹೋಗೀನಿ. ಒಬ್ಬ ಅಲ್ಲಿರುವಂಥ ಸಾಧು ಒಂದು ಹುಲಿ ತೊಗೊಂಡು ಬಂದು ನಾನು ತೊಡಿ ಮೇಲೆ ಮನಗಿಸಿ ಬಿಟ್ರು ಅವ. ನನಗೂ ಭಯ ಇಲ್ಲ, ನನಗೂ ಹೆದರಿಕೆ ಇಲ್ಲ, ಅಂದಲಿಲ್ಲ, ಅಳಕಲಿಲ್ಲ. ತೊಡಿ ಮ್ಯಾಲ ಕೂಸು ಮಲಗಿದಂಗೆ ಹುಲಿ ಮಲಗಿತ್ತು. ನಾನು ಸುಮ್ಮ ಕೈ ಆಡಿಸ್ತಿದ್ದೆ ಆ ಹುಲಿ ಮೇಲೆ ಕೈ ಆಡಿಸ್. ಮಹಾತ್ಮರಿಗೆ ಅಸಾಧ್ಯ ಯಾವುದೂ ಇಲ್ಲ, ಯಾವುದೂ ಇಲ್ಲ. ಅಂದು ಮಾಡಿದ್ರು ಇಂದು ಮಾಡಿದ್ರು ಅಂದ್ರೆ ಅನ್ನೋದಕ್ಕಿಂತಲೂ ಸದ್ಯ ಮಾಡಿದ್ದು ಬಹಳ ಜೀವಂತ ಒಂದು ಪ್ರಸಂಗ ಅದು. ಆ ರೀತಿಯಲ್ಲಿ ದೇವಿ ನಿನಗೆ ಏನೇನು ಮಾಡ್ಬೇಕು ಎಲ್ಲ ಸೌಕರ್ಯವನ್ನ ಮಾಡ್ತೀನಿ, ಊರಿಗೆ ಶಾಪ ಕೊಡಬೇಡ ಅಂತೇಳಿ ಕೊಳ್ಳವಾಡ ದ್ಯಾಮವ್ವ ಹೇಳಿದ್ಲು. ಕೊಳ್ಳವಾಡ ದ್ಯಾಮವ್ವ ಹೇಳಿದಾಗ ಏನಿಲ್ಲ, ಸ್ನಾನ ಇಲ್ಲ, ಪೂಜೆ ಇಲ್ಲ, ಸ್ನಾನ ಆಗ್ಬೇಕು, ಪೂಜೆ ಆಗ್ಬೇಕು, ಪ್ರಸಾದ ಆಗ್ಬೇಕು, ಕಾಣಿಕ ಕೊಡ್ಬೇಕಂತ ಹೇಳಿ ಹೇಳಿದರು. ನಾ ಎಲ್ಲ ವ್ಯವಸ್ಥೆ ಮಾಡ್ತೀನಿ, ಏನು ಕಾಳಜಿ ಮಾಡಬೇಡ ಅಂತೇಳಿ ದೇವಿ ಹೇಳಿದ್ಲು. ಸ್ವಾಮಿಗಳು ಸ್ನಾನ ಮಾಡಿಸಿದ್ಲು, ಪ್ರಸಾದ ಮಾಡಿಸಿದ್ಲು, ಪೂಜಾ ಮಾಡಿಸಿದ್ಲು.
ಕಾಣಿಕ ಕೊಡುವಂತ ಪ್ರಸಂಗ ಅಂತ ಹೇಳಿ ಕೇಳಿದ್ಲು. ಫಕೀರ್ ಸ್ವಾಮಿಗಳು ಬಂಗಾರ ಕೊಡಲಿಲ್ಲ, ರೊಕ್ಕ ಕೊಡಲಿಲ್ಲ, ಬೆಳ್ಳಿ ಕೊಡಲಿಲ್ಲ, ಏನಾರ ಕೊಡಬೇಕು ಅಂತ ಹೇಳಿ ದೇವಿ ಕೇಳಿದ್ಲು. ನೀ ಕೊಡುವಂತ ಕಾಣಿಕೆ ಇವತ್ತು ಕೊಟ್ಟು ಮುಟ್ಟಿ ಹೋಗಬಾರ್ದು, ಅದು ನಿರಂತರವಾಗಿ ಸೂರ್ಯಚಂದ್ರರಿಗೆ ನಮ್ಮ ಮಠಕ್ಕೆ ನಿನ್ನ ಕಾಣಿಕೆ ಯುಗಾದಿ ಹಬ್ಬಕ್ಕೆ ಬರಬೇಕು ಅಂತ ಹೇಳಿ ಹೇಳಿದರು. ಹೇಳಿದಾಗ ದೇವಿ ನಿನ್ನ ಇಚ್ಛ ಇದ್ದಂಗೆ ಆಗಲಿ ಅಂತೇಳಿ 4.5 ಕೂರಿಗೆ ಹೊಲ ಕೊಟ್ಟಾಳ. ಅದು ಐತೆ, ಬರ್ತಾ ಇದೆ, ಜಾತ್ರೆಗೆ ಬರ್ತಾ ಇದೆ. ಮಹಾತ್ಮರು ಮಾತಾಡಿಸುವಂತ ಸಾಮರ್ಥ್ಯವಂತ ಸ್ವಾಮಿ ಫಕೀರ್ ಸ್ವಾಮಿ ಅಂತ ದೇವಿಯ ಆರಾಧನೆ. ಜನ್ನತ್ ಕಹಾ ಹೈ, ಸ್ವರ್ಗ ಎಲ್ಲೈತಿ? ಪಾದದ ಕೆಳಗೆ ಸ್ವರ್ಗ ಇದೆ ಅನ್ನುವಂತ ವಿಚಾರವನ್ನು ಹೇಳಿದರು. ಗುಡಿಯಾಗಿನ ಚಲೋದೊಂದು ಸೀರೆ ತಂದು ದೇವಿ ಉಡಿಸಬಹುದು. ಮನೆಯಾಗಿನ ತಾಯಿಗೆ ಸೀರೆ ಕೊಡಿಸಲಾರ್ದ ದೇವಿಗೆ ಹೋಗಿ ಉಡಿಸಿದ್ರೆ ನಿನಗೆ ಏನಾಗ ಏನು ಸಾಧ್ಯ ಇಲ್ಲ. ಮನ್ಯಾಗ ತಾಯಿ ತಂದೆ ಜೋಪಾನ ಮಾಡು, ಅಣ್ಣ ತಮ್ಮ ಪ್ರೀತಿಯಿಂದ ಪ್ರೀತಿಯಿಂದ ನೋಡು, ಆಗಿರು. ಕುಡಿದು ಹೋಗಿ ಬಿಟ್ರೆ ನನ್ನ ಮನಸ್ಸಿಗೆ ಸಮಾಧಾನ ಆಗ್ತೈತೆ. ನನ್ನ ಮುಂದೆ ಹೇಳ್ಕಳಿ ಶರ್ಟ್ ಹಾಕಿ ದೇವಿ. ಅದಕ್ಕೆ ದುಶ್ಚಟಗಳನ್ನು ಬಿಡ್ರಿ, ಸತ್ಕಾರ್ಯಗಳನ್ನು ಮಾಡ್ರಿ. ಹಿಂದಿನ ಜನ್ಮ ಈಗಲೇ ಶ್ರೇಷ್ಠವಾದಂಥ ಮಾನವ ಜನ್ಮ ತಾಳಿ ಬಂದಿರುವಂಥ ಸಂದರ್ಭದಾಗ ಸರಿಯಾಗಿ ನಡ್ಕೊಳ್ಳದಿದ್ರೆ ಈ ಜನ್ಮನು ವ್ಯರ್ಥ ಆಗ್ತಾ ಇದೆ. ಈ ಜನ್ಮ ವ್ಯರ್ಥ ಮಾಡಿಕೊಳ್ಳಾರ್ದ ಶ್ರೇಷ್ಠವಾದಂಥ ರೀತಿಯಲ್ಲಿ ಬದುಕುವುದನ್ನು ಕಲಿಬೇಕು ಅನ್ನುವಂಥ ವಿಚಾರವನ್ನು ಹೇಳ್ತಾ, ಕಾಡು ಪ್ರಾಣಿಗಳು ಕಾಡಿನಲ್ಲಿರುತ್ತವೆ, ಕಾಡು ಪ್ರಾಣಿಗಳು ಕಾಡಿನಲ್ಲಿರುತ್ತವೆ, ಕಾಡುವ ಪ್ರಾಣಿಗಳು ಎಲ್ಲ ಕಡೆಗೂ ಇರುತ್ತವೆ. ಕಾಡುವ ಪ್ರಾಣಿಗಳು ಎಲ್ಲ ಕಡೆಗೂ ಇರುತ್ತವೆ. ಕಾಡು.